ಬದುಕು ಏನು ಅನ್ನಿಸ್ತಾ ಇದೆ ಮಾವ?
ಈ ಸ್ವಲ್ಪ ಕಷ್ಟ, ಏನು ಅಂತ ಕಷ್ಟ ಏನು ಅನ್ನಿಸ್ತಾ ಇಲ್ಲ.
ಹಾ.
ಬಟ್ ಏಜ್ ಆಗ್ತಾ ಬಂತಲ್ಲಪ್ಪ.
ಹಾ, ವಯಸ್ಸಿನ ಒಂದು
ವಯಸ್ಸಿನ ಇದ್ರ ಮೇಲೆ
ವಯಸ್ಸಿನಿದು ಸ್ವಲ್ಪ
ಭಯ.
ಸ್ವಲ್ಪ. ಹಾಂ ಹಾಂ ಹಾಂ.
ಹಾ, ವಯಸ್ಸಿನ ಭಯ.
ಭಯ.
ವಯಸ್ಸಿನ ಭಯ ಅಷ್ಟೇ, ಇನ್ನೇನಿಲ್ಲ ಜೀವನ.
ಹ್ಮ್ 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 ಗ್ರಂಥಾಲಯದ ನಿರಂತರ ಓದುಗರಲ್ಲಿ ಮುಳ್ಳಪ್ಪನವರು ಸಹ ಅಗ್ರಗಣ್ಯರು, ಅಗ್ರೇಸರರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ನಿಜವಾಗ್ಲೂ ಅವರು ಆ ಪುಸ್ತಕ ಪ್ರೀತಿ ಇದೆಯಲ್ಲ, ಇವತ್ತಿನ ಆಧುನಿಕತೆಯಲ್ಲಿರ್ತಕ್ಕಂಥ ಈ ಕಂಪ್ಯೂಟರು ಮತ್ತು ಈ ಮೊಬೈಲ್ ದಾಳಿಯ ನಡುವೆನೂ ಸಹ ಆ, ಒಂದು ಓದುವಂತಹ ಅಸ್ತ್ರವನ್ನು ಇಟ್ಟುಕೊಂಡಿದ್ದಾರೆ.
ಹ್ಮ್.
ನಿಜವಾಗ್ಲೂ ಓದ್ತಾ ಇರಬೇಕಾದ್ರೆ ಅವ್ರಿಗೆ ಸಮಯ ಓದೋದೇ ಗೊತ್ತಿಲ್ಲ. ಒಂಬತ್ತು ಗಂಟೆಗೆ ಬಂದರೆ ಸಂಜೆ ನಾಲ್ಕು ಐದು ಗಂಟೆವರೆಗೂ ಸಹ ಆ, ಓದಿರ್ತಕ್ಕಂಥ ಇದೆ.
ಅಲ್ಲೇ ಟೈಮ್ ಪಾಸ್ ಮಾಡ್ತಾರೆ.
ಆಮೇಲೆ ಉತ್ತಮವಾದ ಪುಸ್ತಕಗಳನ್ನು ಓದಿ ಓದಿರ್ತಕ್ಕಂಥದ್ದನ್ನು ಮತ್ತೆ ಬಂದು ಪ್ರತಿಕ್ರಿಯಿಸ್ತಕ್ಕಂಥ ಒಂದು ಆ, ಮನೋಭಾವ ಅವ್ರದ್ದು. ಈ ಪುಸ್ತಕ ಚೆನ್ನಾಗಿದೆ, ಈ ಕತೆ ಚೆನ್ನಾಗಿದೆ, ಇದನ್ನು ಇನ್ನೊಬ್ಬರ ಹತ್ರ ಓದಿಸು ಅಂತಕ್ಕಂಥ ಹೇಳುವಂಥ ಅವರ ಒಂದು ಉದಾತ್ತವಾದಂಥ ಕಲ್ಪನೆ ಇವತ್ತು ನಿಜವಾಗ್ಲೂ ನಾನು ಗ್ರಂಥಪಾಲಕನಾಗಿ ಅವರನ್ನು ತುಂಬ ಹೃದಯದಿಂದ ಅಭಿನಂದಿಸ್ತೀನಿ ಮಾವ,
ಹ್ಮ್.
ನಮಸ್ಕಾರ.
ನಿಜವಾಗ್ಲೂ.
ಹಾಂ.
ಆ, ಆನಂತರ ಮಾವ, ಈಗಾಗಲೇ ಬದುಕಿನ ಅನೇಕ ಮಜಲುಗಳನ್ನು ಹೇಳಿದ್ರಿ ತಾವು ಹುಟ್ಟು ಮತ್ತೆ ನಾವು ಬೆಳೆದು ಬಂದ ದಾರಿ, ಆನಂತರ ತಾವು ಕೆಲಸಕ್ಕೆ ಸೇರಬೇಕಾದಂಥ ಸಂದರ್ಭದಲ್ಲಿ ತಾವು ಅನುಭವಿಸಿರ್ತಕ್ಕಂಥ ಕಷ್ಟ, ಇವುಗಳನ್ನೆಲ್ಲವನ್ನು ದಾಟಿ ಈಗ ಒಂದು ಸುಖದ ಹಾದಿಯಲ್ಲಿ ನಡೀತಾ ಇದ್ದೀರಾ.
ಹೌದು.
ಹ್ಮ್.
ಆದರೂ ತಾವು ಹೇಳ್ತಿದ್ದೀರಾ ವಯಸ್ಸಿನ ಭಯ ನಮ್ಮನ್ನು ಕಾಡುತ್ತೆ ಅಂತ.
ಹಾಂ, ಅದೇ ಅದೇ.
ಇದು ಸಹಜ.
ಹ್ಮ್.
ಆದ್ರೂ ಸಹ ಭಗವಂತ ನಿಮಗೆ ಯಶಸ್ಸನ್ನ, ಶ್ರೇಯಸ್ಸನ್ನ, ಆಯಸ್ಸನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಈ ಒಂದು ನಮ್ಮ ಬೆಳವಾಡಿ ನ್ಯೂಸ್ನ ಮುಖೇನ ತಮ್ಗೇನಾದ್ರೂ ಯಾರಿಗಾದ್ರೂ ಸಾರಿ ಹೇಳ್ಬೇಕು ಅಂತಿದ್ರೆ ಅಥವಾ ಯಾರಿಗಾದ್ರು thanks ಅಂತ ಹೇಳ್ಬೇಕಂತಿದ್ರೆ ಇದ್ರ ಮುಖೇನ ಹೇಳಿ ಅಂತೇಳಿ ನಾವು ಕೇಳ್ಕೊಳ್ತೀವಿ.
ಅದೇ ಅದೇ.
ಯಾರಿಗಾದ್ರೂ ಅಕಸ್ಮಾತ್.
ನಾವು ಇನ್ಯಾರಿಗೂ ಸಾರಿ ಹೇಳೋ ಅಂಥದ್ದೇ ಇಲ್ಲ.
ಹ್ಞೂ.
ಭಗವಂತ ಒಬ್ಬನೇ, ಇವ್ರು ಅನ್ನ ಕೊಟ್ಟ ದೊರೆ ಒಬ್ಬರಿಗೆ, ಕೋಡಿಮಠ ಸ್ವಾಮಿಗಳಿಗೂ ಇವತ್ತಿಗೂ ಒಂದು ಅನುಕಂಪ ಇದನ್ನ ತೋರಿಸಿ
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಏನೇ ಒಂದು ಫಂಕ್ಷನ್ ಮಾಡಿದ್ರೂ,
ಹ್ಞೂ
ಮಾಡಿದ್ರು.
ನಾನು ರಿಟೈರ್ಡ್ ಆಗಿದೆ, ಏನೇ ಒಂದು ಫಂಕ್ಷನ್ ಆದ್ರೂ ನನ್ನನ್ನು ಬಿಟ್ಟು ಇದು ಮಾಡೋದಿಲ್ಲ.
ಹ್ಞೂ ಹ್ಞೂ ಮಾಡಲ್ಲ, ಹೌದು.
ಕರೆದು ನೋಡಪ್ಪ ಇದೆಲ್ಲ ಮೊನ್ನೆ ಯಾರೋ ಮಂಡ್ಯದವ್ರು ಬಂದಿದ್ದರು,
ಅದೊಂದು ಅಕ್ಕ ಇದನ್ನ ಇಟ್ಕೊಂಡು ಮುಳ್ಳೇಗೌಡ ಮುಳ್ಳೇಗೌಡ ಅನ್ನೋದು.
ಹ್ಞೂ ಹ್ಞೂ
ಒಬ್ಬಟ್ಟು ಊಟ ಮಾಡಿಸ್ಬೇಕು ಅಂತಂದರು. ಫೋನ್ ಮಾಡಿ ಕರೆಸ್ಕೊಂಡು, ನೋಡಪ್ಪ ಇದೆಲ್ಲ ನೀನು ಮಾಡಿಸ್ಬೇಕು, ಇದೆಲ್ಲ ಮಾಡಿಸಿ ಎಲ್ಲ ಇದು
ಹ್ಞೂ ಹ್ಞೂ
ಓ, ಇನ್ಯಾರಿಗೂ ನಾವು ಅಂಥ ತಪ್ಪು ಕ್ಷಮೆ ಕೇಳೋ ಅಂಥ ತಪ್ಪೇನು
ಮಾಡಬೇಕು ಅಂದರು. ಎಲ್ಲ ಮಾಡಿಸಿ ಎಲ್ಲ ಇದು ಮಾಡಿ ಎಲ್ಲ ಇದು. ಹಾಂ.
ಹಾಂ, ಅಲ್ಲ, ಒಂದು ವೇಳೆ ಏನಾದರೂ
ಇಲ್ಲ ಇಲ್ಲ.
ಏನೇನಿಲ್ಲ.
ಅಪ್ಪಿತಪ್ಪಿ ಇಂಥವ್ರಿಗೆ ನಾನು ಮಿಸ್ ಆಯಿತು ಅಂತಲೋ ಅಥವಾ ಯಾರಿಗಾರು ಕೃತಜ್ಞತೆ ಹೇಳ್ಬೇಕೆಂದ್ರೆ, ಧನ್ಯವಾದ ಹೇಳಬೇಕು ಅಂತಿದ್ರೆ
ಇಲ್ಲ ಇಲ್ಲ ಇಲ್ಲ.
ಹ್ಮ್.
ಅವ್ರಿಗೆ ಇದ್ರ ಮುಖೇನ ಹೇಳಿದರೆ.
ಹಂಗೆ ಇಲ್ಲ, ನಮಗೆ ಎಲ್ಲ ಇದು ಅದೇ ದೇವರು.
ಏನ ಧನ್ಯವಾದ ಹೇಳ್ಬೇಕು ಅಂದರೆ ನಮ್ಮ ಅವ್ಗ, ನಮ್ಮ ಅಮ್ಮಗೆ
ಹಾಂ.
ಹಾಂ
ಒಂದಕ್ಕೇನೆ.
ಹ್ಞೂ.
ಹಾಂ ಹಾಂ ಹಾಂ
ನಮ್ಮ ಅಮ್ಮ ನಮಗಿಂತಲೂ ಸಹನೆಯಿಂದ ನಮ್ಗಳನ್ನ ಅವಾಗಿನೇ ಸುಧಾರಿಸ್ಕೊಂಡು ಹಾಗೂ ಅವ್ರ ಮನೇಲಿ
ಹ್ಞೂ ಹ್ಞೂ
ಏನೋ ಅಷ್ಟೆಲ್ಲ ಕಷ್ಟಪಟ್ಟು ಭಗವಂತ ನಮಗೆ ಒಂದು ಒಳ್ಳೆಯ ಇದು ಕೊಟ್ಟನಲ್ಲ.
ಇಟ್ಕೊಂಡು ಕಾಪಾಡಿ. ನನ್ನ ತಾಯಿಗೆ ಕೃತಜ್ಞತೆ ಇದನ್ನು ಸಾಷ್ಟಾಂಗ ನಮಸ್ಕಾರ ಹೇಳ್ಬೇಕು.
ಅದೇ ಮಕ್ಕಳು, ಆ ಮಕ್ಕಳುಗಳೆಲ್ಲ ಒಂದು
ಹ್ಞೂ.
ತಾಯಿನೇ ನನಗೆಲ್ಲ.
ಹಂತಕ್ಕೆ ಬಂದು.